ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಬಂದಿದ್ದೇವೆ ಸೇಡಮ್ಗೆ ಗುಲ್ಬರ್ಗ ಅನ್ಸಾಕ. ಇಲ್ಲಿದ್ದಾರೆ ನೋಡಿ ನಮ್ಮ ಡ್ರೈವರ್ ಸಾಬ್ರು. ಮತ್ತೆ ಡ್ರೈವರ್ ಸಾಬ್ರ, ಇದು ಬೈಗೋಳ. ಇವತ್ತು ಅಮಿತಣ್ಣ ಬಂದಿಲ್ಲ, ಅವ್ರ ತಮ್ಮ ಬಂದಿದ್ದಾನೆ ಈ ಕಡೆ ಸೇಡಮ್ ಕಡೆ. ನಮಸ್ಕಾರ ತಮ್ಮ.
ನಮಸ್ಕಾರ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲರೂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ತಪ್ಪದೆ. ಬಂದ್ ಗಾಡಿ ಮುಂದೆ ನೋಡ್ರಿ, ಇವಾಗಿಂದ ಇರ್ಲಕ್ಕ.
ಹೇಳ್ರಿ ಸರ್, ಸಿಂಗಲ್ ರೋಡ್ ಐತ್ರಿ. ನಮ್ಮ ಮುಂದೆ ಯಾರೇ ಅಪಾಚೆ ಆಗಬಾರ್ದು, ಮತ್ತೇನಿಲ್ಲ.
ಹಾಂ, ಏನಿಲ್ಲ, ಒಂದೆರಡು ಗಾಡಿ ಹಾರ್ನು ತೊಗೊಬಿಡ್ದು ರೋಡ್ ಮ್ಯಾಗ. ಏನು ಯಾರಪ್ಪಂದ ಏನೈತೆ ಅಪ್ಪ?
ಮುಂದೆ ನಮ್ಮ ಅಂಕಲ್ ಹೊಂಟಾರೆ.
ಮುಂದೆ? ಹಾಂ, ಅವರು ತೋರ್ಸೋನ್ ಇದ್ದಾರೆ. ಮತ್ತೆ ನೋಡ, ಇದು ಗಾಡಿಯಾಗ ಎಷ್ಟು ಟನ್ ಹಾಕಿರಿ ಗಾಡ್ಯಾಗ ಲೋಡ?
35, 36.
36 ಟನ್ ಲೋಡ್ ಹಾಕಿರಿ, ಓವರ್ ಲೋಡ್ ಹಾಕಿರಿ.
ಓವರ್ಲೋಡ್.
ಇದು ವಿಡಿಯೋ ಪೊಲೀಸರು ನೋಡ್ರಿ, ಏನು ಮಾಡೋದು ನಿಮಗೆ? ಹಾಂ.
ಎಲ್ಲ ನಾವು ಕಾರ್ ತೆಗ್ಸಿದ್ದೇವೆ.
ಹಾಂ, ಎಲ್ಲ ತಪ್ಪಿಸಿ ಬಂದಿರಿ.
ಏ, ತಪ್ಪಿಲ್ರಿ ಸರ, ನಾವು ಓವರ್ಲೋಡ್ ಕಾರ್ ತೆಗ್ಸಿದ್ದೇವೆ.
ಹಾಂ ಹಾಂ ಹಾಂ.
ಬರೋಳ 45 ಟನ್ ಹಾಕೊಂಡ್ ಬರ್ತೀವಿ.
ಹ್ಞೂ ಹ್ಞೂ ಈಗೇನು ಊಟ ಮಾಡಿಸ್ತಾರ, ಹಂಗ ಒಯ್ತಾರ ತಿಕೊಡತನ?
ನಮ್ಮ ಅಂಕಲ್ ಗಾಡಿಯಲ್ಲಿ ನಿಂದಿರ್ತಾರೆ, ಊಟ ಮಾಡ್ತೇವೆ.
ಅಂಕಲ್ಲ ಹೊಡಿತೀನಿ ಅನ್ನೋದೇನು?
ಅಂಕಲ್ ನಾ ಹೊಡಿತೀನಿ ಸುಬೇ.
ಬೈ ಬಾರೋ ಬೈ, ಸಿಮೆಂಟ್ ಫ್ಯಾಕ್ಟ್ರಿ ನೋಡೋಣ. ಸಿಮೆಂಟ್ ಫ್ಯಾಕ್ಟ್ರಿ ಗಾಡಿಗಳು ಹೇಗೆ ಲೋಡ್ ಆತಾವ ಅಂತ ನೋಡೋಣ. ಅದ್ರ ಒಂದಿಟ್ಟು ಸಿನಿಮ್ಯಾಟಿಕ್ ಕ್ಲಿಪ್ ತೆಗ್ದಿದ್ನಿ, ಅವು ನೋಡೋಣ ಬಾರೋ. ಹಲೋ ಬೈಗಳ, ಈಗ ಬಂದು ನೋಡ್ರಿ ರಾವೂರ್ಕ. ಇನ್ನಿಲ್ಲೇ ರಾವೂರ್ನ್ಯಾಗ ಊಟ ಗೀಟ ಮಾಡಿ ಬಿಡ್ತೀವಿ. ನೋಡ, ಏನು ಮಾಡೋದು ಊಟಕ್ಕೆ? ಏನೇ?
ಮೊಸರ, ಹಿಂಡಿ
ಹಾಂ.
ಮತ್ತು ಯಾವ್ರಿ ಒಂದ್ ಎರಡು ಥರ ಪಲ್ಯ ಕೊಡ್ತಾರ.
ಈ ಸರ್.
ಪೀಸ ಸಂಜೆ ಮಾಡಿ.
ಸಂಜೆ ಮಾಡ್ತಾನೋಣ.
ಓಕೆ.
ಕಾಕ ನಿಂದಿರ್ತಾನೆ ನೋಡ.
ಯಾಕೋ ಕಾಕ ನಿಂದ್ರಂಗ ಕಾಣಲ್ಲ, ಕಾಕಾರ ಹೊಂಟ್ರ.
ನಾವು
ನೀವು ಒಂದ್ ಸೈಡ್ ಮೇಲೆ ಬಿಡ್ರಿ ನಮಗೆ. ಹಂಗ ಊಟ ಗೀಟ ಮಾಡೋಣ, ಮಾಡಿ ನಾವು ಸಣ್ಣ.
ನಮ್ಮ ದನೋಣ ಬಂದು ಕೈ ತೊಕೊಳತ್ತಿದ್ದಾನೆ. ಇದ್ರಾಗ ನೋಡೋಣ ಹಂಗ ಅವಲಿ. ಇದ ನೋಡ್ರಪ್ಪ, ನಾ ಮಾಡೋ ಚಪಾತಿ ಊಟ ಈಗ. ಇದ ಊಟ ಮಾಡ್ಬೇಕಾಯ್ತು ಬೈ.
ಹಲೋ ಬೈಗೋಳ, ನಮ್ದು ಊಟ ಆಯ್ತು ನೋಡಿ. ನೋಡೋಣ, ಇಲ್ಲಿ ಹಳ್ಳ ತೆಗತ್ತಿದ್ದಾನೆ ನೋಡೋಣ. ಇಲ್ಲಿ ಬಿಟ್ರೆ ತಿಕೋಟ ನಾನ್ ಸ್ಟಾಪ.
ಹಾಂ.
ನಿಂದಿರ್ಲಾರೆ ಸೀದಾ.
ಶಿವಂಗಿ ಡೀಸೆಲ್.
ಶಿವನಿಗೆ ಡೀಸೆಲ್ ಹಾಕ್ತೀವಿ. ಡೀಸೆಲ್ ಹಾಕಿ ಸೀದಾ ತಿಕೋಟ. ತಿಕೋಟ ಅದನ್ನ ಬಿಟ್ರೆ ಯಾವ್ರದ ಆಗಲಿ ಮಹಾರಾಷ್ಟ್ರಕ್ಕೆ ಹೋಗೋದು ಬೈಗಳ. ಸಿಮೆಂಟ್ ತೊಗೊಂಡ ಮಹಾರಾಷ್ಟ್ರ ಹೋಗಿ ಅಲ್ಲೇ ಸಾಂಗ್ಲಾಗ ಖಾಲಿ ಮಾಡೋದು. ಖಾಲಿ ಮಾಡಿ ಮತ್ತೆ ಹೊಳ್ಳಿ ಅಲ್ಲಿ ಹೋಗಿ ಬಾಕ್ಸ ತಿಳ್ಕೊಂಡು. ಹಲೋ ಬೈಗಳೇ, ಊಟ ಮಾಡಿ ಈಗ ಗಾಡಿ ಚಾಲೂ ಮಾಡಿ ಬಿಟ್ಟಿವಿ ನೋಡಿ. ಕೈಯಾಗ ಸ್ಟಿಂಗ್ ಇಟ್ಕೊಂತೀವಿ, ಸ್ಟಿಂಗ್ ಕುಡಿಯತ್ತೀವಿ. ಬನ್ನಿ, ಸ್ಟಿಂಗ್ ಕುಡಿಯೋಣ. ನೋಡ, ಊಟ ಶಿಸ್ತು ಆಯ್ತಲ್ಲ, ಏನೇ ಮಾಡೋಣ.
ಏ ಮಸ್ತ್. ಚಲೋ ಊಟ ಬೇಕಂದ್ರೆ ಅವ್ರಿಗೆ ಬರ್ರಿ.
ಹಾಂ.
ತಿಂಡಿ ಒಳಗೆ ಶಾಕಾಹಾರಿ ಊಟ ಸಿಗ್ತದ.
ಸ್ವಸ್ತ ಒಳ ಮಸ್ತ್.
ಮಸ್ತ್ ಒಳಗೆ ಮಸ್ತ್ ಊಟ ಸಿಗ್ತದ.
ಅದ ಕೂಡ ಸ್ಟಿಂಗ್ ಸಿಗ್ತಾವ ಫ್ರೀ, ಸ್ಟಿಂಗ್ ಫ್ರೀ.
ಹಿಂಗ ಫ್ರೀ ಕೊಡ್ತಾರ.
ಬಂದು ಊಟ ಮಾಡ್ರಿ ಎಲ್ಲಾರು ಇಲ್ಲಿ.
ಶೇಂಗಾ ಹೋಳಿಗೆ ಅದೆಲ್ಲ ಸಿಗ್ತದ.
ಶೇಂಗಾ ಹೋಳಿಗೆ ಹಂಗಾತ್ರ ಕೂಡ ಕುಡಿಯಾಕ ಒಂದು 2 ಲೀಟರ್ ನೀರು ಬಾಟ್ಲಿ ತೊಗೊಂಡೀವಿ. ನಮ್ಮ ತನೋಣ ಆರಾಮಿಲ್ಲತ್ತ, ಅವ ಸೋಳ್ನೆ ಕುಡಿಯಂಗಿಲ್ಲತ್ತ. ಇಲ್ಲ ನೋಡ, ಏನು ಇರೋದು 4 ದಿನ, ಇರೋದು 4 ದಿನ ಐತಿ.
ಮೂಗಿಗೆ ಸ್ವಲ್ಪ ಮೂಗಿ
ಶಿಸ್ತು ಚಲೋ ನೀರು ಕುಡಿಯೋದು, ಇರೋದು, ಹೋಗೋದೇ ಹೋಗೋದು.
ಸ್ವಲ್ಪ ಯಾಕೋ ನೆಗಡಿ ಮೂಗಾಗ್ಯದ, ಅದಕ್ಕಾಗಿ.
ನೆಗಡಿ ಮೂಗಿ ಐತೆ.
ಹಾಂ, ಹಿಂಗಾಗಿ ಫಿಲ್ಟರ್ ನೀರು ತಂದಿದ್ದೀವಿ.
ಹಾಂ, ನೆಗಡಿ ಮೂಗ್ ಆಗೈತೆ.
ಹಾಂ.
ಜಾಣ ಬಾರ್ದು ಅವ
ನೋಡ್ರಪ್ಪ, ಎಲ್ಲಾರು ಹೆಂಗೆ ಅಪೋಸಿಟ್ ಬರ್ತಾರ ದಬಾಸಿ.
ಬರೋರ ಅವ್ರ ರೋಡ ಅವ್ರದ್ದು ತೋರ್ತ ಬರ್ತಾರ ಅವ್ರ. ನೋಡ, ಅವ್ರ ಊರೈತಿ, ನಾವೇನೋ ಭಾಳ ಅನ್ನಕ್ ಬರಲ್ಲ.
ಯಾರು ಶಾಬಾಜಿ ನಮ್ದು.
ನೋಡಿ ಬೈ, ಇಲ್ಲಿ ಟ್ರ್ಯಾಕ್ಟರ್ ಮತ್ತು ಪೆಟ್ರೋಲ್ ಗಾಡಿ ಆಕ್ಸಿಡೆಂಟ್ ಆಗಿದೆ ಜೇವರ್ಗಿ ಹತ್ರ. ಈ ಗಾಡಿ ಡೀಸೆಲ್ ಹಾಕ್ಸೋಣ ಬನ್ನಿ. ನೋಡ, ಗಾಡಿ ಡೀಸೆಲ್ ಎಷ್ಟು ಕುಂದಿರ್ತೈತೆ ಅನಸ್ತದೆ?
25ರಿಂದ 26,000. ಟಾಕಿ ಫುಲ್.
ಟಾಕಿ ಫುಲ್ ಫುಲ್ ಮಾಡ್ಕೊಂಡು ಹೋಗೋಣ ಈಗ. ಬರ್ರಿ ನೋಡೋಣ. ಇನ್ನ ಡೀಸೆಲ್ ಹಾಕ್ತೀವಿ. 2476 ರೂಪಾಯಿ ಕೊಟ್ಟು. ನೀ ಯಾಕೆ 25, 26,000 ಹೇಳಿದಿಲ್ಲ? 24,000 ಕೊಟ್ಟು. ಇನ್ನು ಹೊಂಟಿದೆ ಸೀದಾ ತಿಕೋಟಾಕ.